ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಮೊದಲನೇದಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಬೇವು ಬೆಲ್ಲ ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ 1 kgಯಷ್ಟು ಕಡಲೆ, ಅಂದರೆ ಪಪ್ಪು ಕಡಲೆ ಅಂತೇವೆ, ಅದನ್ನು ತಗೊಂಡು ಪೌಡರ್ ಮಾಡಿ ಇಟ್ಕೊಂಡು ಈ ರೀತಿಯಾಗಿ ಸಾಣಿಸ್ತಾ ಇರೋದು. ಮತ್ತು ಬೆಲ್ಲನ ಈ ರೀತಿಯಾಗಿ 3 ಉಂಡೆ ತೊಗೊಂಡಿರೋದು. ಒಣ ಕೊಬ್ಬರಿ ಒಂದು 4 ಗಿಟಕು, ಏಲಕ್ಕಿ ಮತ್ತು ಒಣ ಶುಂಠಿ ತೊಗೊಂಡಿದ್ದೀವಿ ಪೌಡರ್ ಮಾಡಿಟ್ಕೊಂಡಿರೋದು. ಇದನ್ನು ಕೂಡ ಸಾಣಿಸ್ಬೇಕು ಪೌಡರ್ ಮಾಡಿ. ಜರಡಿ ಸಹಾಯದಿಂದ ಈ ರೀತಿಯಾಗಿ ಪೌಡರ್ನ ತಗೋಬೇಕು, ಗಟ್ಟಿ ಗಟ್ಟಿದು ತೆಗೆದು. ಇದು ಪೌಡರ್ ಆಗಿದ ನಂತರ ಆಲ್ರೆಡಿ ಎತ್ತಿಟ್ಕೊಂಡಂಥ ಒಣ ಕೊಬ್ಬರಿನ ತುರಿದಿಟ್ಕೊಂಡು, ಮತ್ತು ಬೆಲ್ಲ ಕೂಡ 1 kgಗೆ 2 ಉಂಡೆ ಆಗುವಷ್ಟು ಬೆಲ್ಲನ ಎರ್ದಿಟ್ಕೊಂಡಿರೋದು. ಪೌಡರ್ ಕಡಲೆ ಪೌಡರ್ಗೆ ಆಲ್ರೆಡಿ ಇದನ್ನು ಬೆಲ್ಲನ ಮಿಕ್ಸ್ ಮಾಡ್ಕೊಬೇಕು, ಪೌಡರ್ ರೆಡಿ ಮಾಡಿ ಇಟ್ಕೊಂಡಿರೋದಕ್ಕೇ. ಮತ್ತು ಇದನ್ನು ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೋಬೇಕು, ಎರ್ದಿರೋ ಬೆಲ್ಲ ಮತ್ತು ಇದನ್ನು ಪೌಡರ್ ಆಗಿದೆ ಇದು ಕಡಲೆದು ಸೇರಿಸಿ. ಮತ್ತು ಒಣ ಕೊಬ್ಬರಿನೂ ಲೈಟಾಗಿ ಪೌಡರ್ ಮಾಡಿಟ್ಕೊಂಡು ಒಣ ಶುಂಠಿ ಪೌಡರು, ಏಲಕ್ಕಿ ಪೌಡರ್ ಇದ್ರ ಜೊತೆ ಹಾಕಿ, ಬೇವಿನ ಹೂವನ್ನು ಇದ್ರ ಜೊತೆ ಹಾಕಿ ಮಿಕ್ಸ್ ಮಾಡಿದರೆ ಬೇವು ಬೆಲ್ಲ ರೆಡಿ ಆಗುತ್ತೆ. ಎಲ್ಲರಿಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.